ನಸ್ರನ ನಜ್ಮಾ ಜರ ಹೆಂಗದಿರ? ಆರಾಮದೀರಾ?
ನೀವ್ ಆರಾಮದ ಚಾಚಿ?
ಆರಾಮದಿ ನೋಡ್ವಾ.
ನಿಮ್ ನೋಡಿದ್ರೆ ಗೊತ್ತಾಗತೈತಿ ಕಳೆ ತವ್ರ ಮನೆಗೆ ಹೋಗಿ ಬಂದಿದ್ ಕಳೆ ನೋಡಿದ್ರೆ ಗೊತ್ತಾಗತ್ತೈತಿ ಆರಾಮದಿ ಅನ್ನೋದು.
ಆ
ನಾವು ಕೇಳಂಗಿಲ್ಲ.
ಅದಕ್ಕೆ ನಾನು ನೀವು ಕೇಳಾಕತ್ತೇನೆ, ನೀವು ಹೆಂಗದಿರ ಅಂತೇಳಿ.
ಕಳೆ ಬಂತು ಕಳೆ.
ಏ, ನಾವು ಆರಾಮ ಇರ್ತೈತಿ, ನಾವು ತವ್ರ ಮನ್ಯಾಗ ಅದೇವಲ್ಲ.
ಹಾಂ ಹಾಂ ಹೌದಾ?
ಶಬ್ದ ಇಲ್ದ ಮನಿ ತಣ್ಣಗಾಗೈತ್ ನೋಡ. ಈಗೇನ್ ನೋಡ್ರ ಆರಾಮಿದ್ದೀವ ನಾವು ನಮ್ಮ ಮನ್ಯಾಗ ಒಂದ್ ಇಪ್ಪತ್ತು ದಿನ
ಹೋಗಂಬರ್ರಿ
ಹಾಂ,
ನೋಡಿ ಮತ್ತೇನ್.
ಮತ್ತೆ ತಗೊಂಬ ನಾವು ಆರಾಮಿದ್ರ ಅಂತಾರೆ.
ಈಗ ಹೋಗಂಗಿಲ್ಲ, ಎಲ್ಲ ಆರಾಮ್ ತಪ್ಪ ಹೋಗೋದು ಈಗ.
ಹೆಂಗ್ ನಡಕತ್ತ?
ಮನಿ ಎಲ್ಲ ಬಣ ಬಣ ಅನ್ನೋದು
ಹೌದಾ? ಬಂದು
ಮನಿ, ಓಣಿ, ಅಂಗಡಿ.
ನಮ್ ಚಾಚಾ ನಮ್ ಕಣ್ ಮುಂದೆ ಇರ್ಬೇಕ.
ಹ್ಮ್ ಇಟ್ಕೋಬೇಕತ್ತಿಲ್ಲ ನಿಮ್ಮ ಚಾಚಾಗ.
ಅವ ಸೋನು ಅವ ಸೋನು ಬದಾರಿ.
ಐ ಸೋನು ಬಂದಾನಲ್ಲ.
ಸೋನಾ ಸೋನ ಕರ್ಕೊಂಬಂದಿವಿ. ಸ್ಕೂಲ್ ಸುಟಿ ಇತ್ತಲ್ಲ. ಈಗ ನೋಡ್ರಿಪ್ಪ, ಬಂದ್ಮೇಲೆ ಎಲ್ಲ ಅರ್ಬಿ ನಾವು ಹೊಂದಿಸಿ ಬ್ಯಾಗ್ ಎಲ್ಲ ಶಿಫ್ಟ್ ಮಾಡಿದ್ರಲ್ಲ ಎಲ್ಲ ಮೇಲೆ. ಆಮೇಲೆ ನಮ್ಮ ಮಾಮು ರೇಷನ್ ಕೊಟ್ಟು ಕಳ್ಸ್ಯಾರಲ್ರಿಪ್ಪ, ಎಲ್ಲ ಏನೇನು ಕೊಟ್ಟು ಕಳ್ಸ್ಯಾರ ಎಲ್ಲನೂ ಈಗ ಅವ್ನ ಹಾಕಿ ಇಡಾಕತ್ತೇನು ರೀ ಡಬ್ಬ್ಯಾಗ. ಅವು ಬೆಳ್ಳುಳ್ಳಿ ರೀ, ಅವು ಚಪ್ಪರ್ಸ್ಬಾರ್ದಂತ್ರಿ ಅವನೇನ.
ಸಾನಿಯಾ ಅಂಗಡಿಯಲ್ಲಿ ಖಾತೂನ್ ಬಂದಾಳೆ, ಅದಕ್ಕೆ ಇದು ಐತಿ ಹಾಲಲ್ಲಿ ಸ್ವಲ್ಪ
ಹಾ,
ಅದೆಲ್ಲ ಹೊರಗೆ ಹೋಗ್ತೈತೆ, ಅದಿಲ್ಲೇ ಇರ್ತೈತಿ.
ಹಾಲನ್ನು ಹಾಕಬೇಕು.
ಅದು ಸ್ವಲ್ಪ ಬಿಸಿ ಮಾಡ್ಸಾನೆ, ಬಿಸಿ ಮಾಡಿ ಹಾಕೋದಕ್ಕೆ ಹಸಿವ ಹಾಲು ಹಾಕಬೇಡ.
ಅದೆಲ್ಲ ರೌಂಡ್
ಯಾವ ಜವಾರಿನ ಇವು?
ಜವಾರಿ ಬೆಳ್ಳುಳ್ಳಿ ರೀ ಇವು.
ಹ್ಞೂ, ಜವಾರಿ.
ಇವು ಸಿಪ್ಪಿ ಒಳಗೆ ಇರ್ಬೇಕು, ಏನಾಗಂಗಿಲ್ಲ ಅಂತೇಳಿ ಚಪ್ಪರ್ಸಿಲ್ರಿ ಇವು, ನೀವು ಹಂಗದವ್ರಿ.
चार भी
ಹ್ಞೂ, ಜವಾರಿ ಬೆಳ್ಳುಳ್ಳಿ ಇವೆಲ್ಲ ಮಸಾಲೆ ಪ್ಯಾಕೆಟ್ ಇದು
ಆಮೇಲೆ ಅವೆಲ್ಲ
बाय
ಎಲ್ಲ ಇವು.
ಅರ್ಶಿನ ಪುಡಿ ರೀ ಅವು ಅಷ್ಟು.
ಅಶ್ ಇದು ಈ ರಸಂ ಪುಡಿ, ಇವೆಲ್ಲ ಮಸಾಲೆ ಪ್ಯಾಕೆಟ್.
ಹ್ಞೂ
ಇದೇನಿದು?
बेड
ಅವು ಜೀರಿಗೆ ರೀ.
ಜೀರಿಗೆ.
ಹ್ಞೂ ಅವು ಮೆಂತ್ಯ ಕಾಳು.
ಇದು ಮೆಂತ್ಯಕಾಳು.
ಹ್ಞೂ ಅಲ್ಲ,
ಇದು ಅಲ್ಲ. ಇವೆಲ್ಲ ಇವು ಚಕ್ಕಿ, ಲವಂಗಿ, ಚಕ್ಕಿ ಲವಂಗಿ.
ಚಕ್ಕಿ ಚಕ್ಕಿ ಏಲಕ್ಕಿ, ಚಕ್ಕಿ ಏಲಕ್ಕಿ ಲವಂಗ.
ನಾನು ಲವಂಗಿನ
ಆಮೇಲೆ ಇದ್ರೊಳಗೆ ಏನಾಯ್ತು ರೀ ಮತ್ತೆ ಏನ ಕಟ್ಟ್ಯಾರ ಮಾಮ.
ಆಮ್ಯಾಗ ಏನು ಕೊಬ್ಬರಿ ಬಟ್ಲ, ಇವತ್ತು ಕೊಬ್ಬರಿ ಬಟ್ಲ ನೋಡು, ಖಟಕ್ ಖಟಕ್ ಅಂತಾವ.
ಹ್ಞೂ ಹ್ಞೂ ಒಣ ಕೊಬ್ಬರಿ. ಹಾಂ, ಆಮೇಲೆ ಖಾರ ಪುಡಿ,
ಹಾಂ, ಕಮ್ ಸಾಸ್ಮಿ, ಕಸ್ಕಸ್ ಕಸ್ಕಸ್ ಏನು ಇವು ಎಳ್ಳು.
ಈ ಸಾಸ್ವೆ, ಆಮೇಲೆ ಇವು ಎಳ್ಳು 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 ರೀ ಅವು. ಹ್ಞೂ
ಆಮ್ಯಾಗ ಇವೇನಿವು?
ಅದು ಶಾವ್ಗೆ ಪ್ಯಾಕೆಟ್.
ಹಂಗೆ ಬರ್ತದೆ ನೀವು ಗೋಡಂಬಿ.
ಹ್ಞೂ ಇದಿಷ್ಟು ಇವು ರೀ ಗೋಡಂಬಿ. ಆಮೇಲೆ ಇವಿಷ್ಟು ದ್ರಾಕ್ಷಿ. ಆಮೇಲೆ ಇವು ಸ್ ಬಡೆ ಸೋಪು, ಆಮೇಲೆ ಶುಂಠಿ.
ಹ್ಞೂ, ಇವು ತಿನ್ಬಾರ್ದು, ಭಾಳ ಡೇಂಜರ್ ನೋಡಿ ಇವು.
ಅಷ್ಟು ಕೊಟ್ಟು ಏನ್ರವ
ಇವು ಒಂದು
ತೋರ್ಸಪ್ಪ ನೋಡೋಣ.
ತಂಬರಿಲ್ಲ, ಡೇಂಜರ್ ಅವು.
ಒಂದು ತಿಂದ್ರೈತಲ್ಲ,
ಪಪ್ಪ ನನಗೊಂದು ಕೊಡ.
ಏ ಅವ್ವ, ನಾ ಏನಾರ ರೆಸಿಪಿ ಮಾಡಕ್ಕೆ ಬರ್ತದ ಅಂತಂದು ಇದನ್ನ ಮಾಡಿದ್ರೆ ನೀವೇನು ನೀವು
ಬರೇ ತಿನ್ಬೇಕು ತಿನ್ಬೇಕು ಅನ್ಸತಿ.
ಪಪ್ಪ ನನಗೊಂದು
ಅಲ್ಲೇ ಅದಾವಲ್ರಿ ಸೋ ಸೋಪ್.
ಹಾಂ, ಹ್ಞೂ, ಬಿಡಿ ಸೊಪ್ಪು.
ಬಡಪ್ಪ ಬಡಪ್ಪ ನನಗೊಂದು
ಹ್ಞೂ
ಅದೇ ಇಲ್ಲ, ಇದು ತಿನ್ಬಾರ್ದು. ಒಂದು ತಿಂದ್ರೈತಲ್ಲ, ಹಗಲೆಲ್ಲ ತಿನ್ಬೇಕು ತಿನ್ಬೇಕು ಅನ್ಸತಿ.
ಹ್ಞೂ ನೋಡ್ರಿ, ಇಷ್ಟೆಲ್ಲ ಮಸಾಲೆ ಐಟಮ್ ಕೊಟ್ಟು ಕಳ್ಸ್ಯಾರ ಮಾಮ. ಇವನ್ನೆಲ್ಲ ಹಾಕಿ ಹಾಕಿ ಇಡಾಕತ್ತಿದ್ ನಿನ್ರಿ ರೀ.
ನೀವು ಹ್ಞೂ
ಹಾಕಿ ಹಾಕಿ ಕೊಡ್ರಿ ಅಂದ್ರೆ ನೀವು ತಿನ್ನಕ್ ಕುಂತ್ರಲ್ಲ ಅವನ್ನೆಲ್ಲ ತಗೊಂಡ್ ನೋಡ್ಕೊಳ್ಳಿ ಗಪ್ಪನ.
ತಿಂದಿಲ್ಲ, ಬರೀ ನಾನು ಟೇಸ್ಟ್ ಮಾಡಿ ಹೆಂಗದ ಅಂತೇಳಿ. ಮಸ್ತ್ ಅದಾವು, ಸೂಪರ್ ಸೂಪರ್ ಕ್ವಾಲಿಟಿ.
ಹ್ಞೂ
ನಮ್ಮ ನಾಲ್ಕು ಬೆಕ್ಕಿನ ಮರಿ ನೋಡ್ರಿ, ಎಷ್ಟು ಕ್ಯೂಟ್ ಕ್ಯೂಟ್ ಅದಾವ.
ಮಾತಾಡಿದ್ವಿ ಮೂರು ಸಾವಿರ ರೂಪಾಯಿ ಅದು ಕರೆಕ್ಟ್ ಆತು.
ವಾವ್ ಇರಮ್ಮ, ಮಸ್ತ್ ಆತಲ್ಲ ಅದು. ಹೆಂಗಾಗ್ಯಾವ ಬಳಿ?
ಪುಸ್ತಕ ಹೋದ ಮ್ಯಾಗ ಏನು ಮಾಡಿದ್ರಿ, ಅವ್ ಕಾಲೇಜ್ ಐತಲ್ಲ, ಕಾಲೇಜ್ ಕಡೆ ಹೋಗಿ ನಿಲ್ಲಿಸ್ಬಿಟ್ಟ ಗಾಡಿ ಅವ.
ಚಲೋ ಆಗ್ಯಾವ? ಸರ ನೋಡಲ್ಲಿ. ಏ ಕಾಡ್ ಮಾವ ಜರ ದೇಕಿಂಗೆ ದೇಕ ಬಂಗಡಿ ಬತ್ತಮ್ಮ.
ಇಲ್ಲಿಂದ ನನ್ನ ಗಾಡಿ ಹೋಗಂಗಿಲ್ರಿ, ಇದೆಲ್ಲ ಮರಳಗಾಡು ಪ್ರದೇಶ, ಇಲ್ಲಿ ಒಂಟಿ ಗಾಡಿನ ಹೊಕ್ಕಾವು ಅಂತೇಳಿ.
ಯಂಕರ್ ಮಾಹಿರ ಯಂಕರ್ ಯಂಕರ್. ಹ್ಮ್
ಚಾಚಿ ನೋಡಿಲ್ಲ.
ತುಜೆ नहीं दिले कहीं मैं ಹಾಂ, ವಾವ್.
ಅದು ಒಂದೊಂದು ಗಾಡಿ ಹತ್ತು ಹದಿನೈದು ನೂರು ರೂಪಾಯಿ ಅದು. ಅದು ಎಷ್ಟು ರೌಂಡ್ ಹೊಡ್ಸ ಹೇಳ್ರಿ ನಿಮಗೆ? ಏನು ಭಾಳ ರೌಂಡ್ ಹೊಡ್ಸಿಲ್ಲ ಅವ.
ಅಯ್ಯ ಮಾವ, ತುಮಾರ ಪಾಸ ಇದಕ್ಕೆ.
ಕಾಲೇಜ್ ಕಾಲೇಜಿಂದ ಕಾಲೇಜಿಂದ ಎಮ್ಮಿ ಮುಂದೆ ಆ ರೋಡ್ ಹಿಡ್ಕೊಂಡು ಚನ್ನಾಪುರ ಕೆರೆ ಇಲ್ಲ, ಎಮ್ಮಿ ಮುಂದೆ ಕಡೆ ಕರ್ಕೊಂಡ್ ಬಂದೆ.
ಏ ಕೊಡ, ಆಕೆ ಕೊಡ ಜರ. ಹಾಕ್ ಹಾಕ್ ಆಕಿಗ. ಏ ಜ ನಜ್ಮಾ, ಆಕೆ ಕೊಡವ ಅಲ್ಲದ ನೋಡ ಸೊಕೇಸ್ನಾಗ ಈಕಿವ.
ಮತ್ತೆ ಮುಂದೆ ಹೊಳ್ಳಿ ಕಟ್ಕೊ
ಹ್ಮ್ ದೇಕ ನನಗ ನಾನು ಅನ್ನಕತ್ ಬಿಡಾಳ ಆಕೆ.
ಹಾ, ಆಕಿಗೆ ಹಾಕ್ಬೇಕಂತ.
ಕೋಲ್ಕ್ ರೊಕ್ಕ ಬಿ ಬಿ ಕಬ್ ತಬ್ ದಾಲ್ಕತ್ತೆ ಬಕ್ರೀದ್ಕ.
ಏಯ್ ಕಾಕಿ ಕೊಡ್ರಿ ನಾನಿ.
ಹ್ಮ್ ಬಕ್ರೀದ್ಕ ನವಾ ಜಮೆ ದಾಲ್ಕತ್ತಲೆ ರೊಕ್ಕ. ಟೈಮ್ ನಾಲ್ಕು ಗಂಟೆ ಆಗೈತ್ರಿ ಇವಾಗ. ನೋಡ್ರಿ ಇಲ್ಲಿ ಮಳೆ ಸ್ಟಾರ್ಟ್ ಆಗೈತ್ರಿ. ಅದು ಜೋರಲ್ರಿ, ಹನಿ ದೊಡ್ಡದೈತ್ರಿಪ್ಪ. ಅದ್ರ ಮಾಡ ಫುಲ್ ಐತ್ರಿ. ಬಂತಂದ್ರ ದೊಡ್ಡ ಮಳೆನ ಬರ್ತೈತಿ. ಆದ್ರ ನೋಡ್ರಿ ಇಲ್ಲಿ ಹನಿ ಎಲ್ಲ ಒಟ್ಟು ಅಂಗ್ಳಕ್ಕೆ ಚಳ ಕೊಟ್ಟಂಗೆ ಬರತೈತ್ರಿ. ಒಟ್ಟೆ ಅಷ್ಟು ಜೋರೇನಿಲ್ರಿ. ಹೌದಾ, ಎಲ್ಲೋ ಒಟ್ಟು ಆಗಾಕತ್ತೈತ್ರಿ ಮಳೆ. ಆ ಕಡೆ ಎಲ್ಲ ಫುಲ್ ಆಗಾಕತ್ತೈತಿ ನೋಡ್ರಿ. ಮಾಡಂತ್ರ ಸಿಕ್ಕಾಪಟ್ಟೆ ಐತಿ, ಗುಡುಗಾಕತ್ತೈತಿ. ಮಳೆ ಆತಂದ್ರ ಭಾಳ ಚಲೋ ಆಕತ್ರಿಪ್ಪ. ಜಳ ಅಂತ್ರ ಎಷ್ಟು ಝಳ ಐತ್ರಿ, ಬ್ಯಾಡ ಹೋಗ್ರಿ, ಅದು ಸಿಕ್ಕಾಪಟ್ಟೆ ಝಳ ಐತ್ರಿ. ಆಮೇಲೆ ನೋಡ್ರಿ ಇಲ್ಲಿ ಎಷ್ಟು ಬಯಲಾಗೈತ್ರಿ. ಇಲ್ಲಿ ನಮ್ಮ ಇದು ಗಿಡ ಪೂರ ಮುಚ್ಕೊಂಡ್ಬಿಟ್ಟೈತ್ರಿ. ಅಲ್ಲಿ ಆ ಕಡೆ ಮನೆ ಅವು ಆಕಳ ಎಲ್ಲ ಕಟ್ಟಾರಲ್ಲ ಅಲ್ರಿ, ಅಲ್ಲಿ ಏನು ಕಾಣ್ತಿದ್ದಿಲ್ರಿ. ಈಗ ನೋಡ್ರಿ ಅದು ಗಿಡ ಅದ ಇಲ್ಲ ಐತಿ ನೋಡ್ರಿ. ಇದು ಗಿಡನ ಕಡ್ದಾರೋ ಏನು ಅದು ಮುರ್ದ ತಗೋತಿಲ್ರಿ, ಯಾಕಂದ್ರೆ ಭಾಳ ದಿನದ ಮರ ಅಲ್ರಿ, ಅವು ಬೆಂಡಾಗ್ಬಿಟ್ಟಿರ್ತಾವೆ, ಬೆಂಡಾಗಿನೂ ಮುರಿತಾವು. ಇದು ಬುಟ್ಟಿ ಒಳಗೆ ಹಾಂ ಎದಕ್ಕೆ
ಮಮ್ಮಿ, ಟಾರ್ಚ್ ಮುಚ್ಚ, ಟಾರ್ಚ್ ಆನ್ ಮಾಡೋದು ಕಣ್ಣಿಗೆ ಚುಸ್ತೈತಿ.
ಇಲ್ಲ ನೋಡಿ, ದೊಡ್ಡ ಬೆಕ್ಕಿನ ಮೇಲೆ ಒಂದು ಹೆಂಗೆ ಮಕ್ಕೊಂಡೈತಿ, ಇದ್ರ ಮಕ್ಕದ ಮೇಲೆ ಒಂದು ಮಕ್ಕೊಂಡೈತಿ.
ಮಕ್ಕೊಂದು ಅದ್ರ ಅದ್ರ
ಇತ್ತಾಗ ನೋಡಿ ಇವು ಎರಡು ಹೆಂಗೆ ಒದ್ದಾಡಕತ್ತಾವ. ಅದು ನೋಡಿ ಇಲ್ಲ ಮಸ್ತ್ ಗಾದಿ ಸಿಕ್ಕತ್ತಂತೆ, ದೊಡ್ಡ ಬೆಕ್ಕಿನ ಮೇಲೆ ಹೆಂಗೆ ಮಕ್ಕೊಂಡೈತಿ.
ಇದು ಮಕ್ಕೊಂದು
ಹಂಗೆ
ಇದು ನೋಡಲ್ಲಿ ಆಟ ಆಡೋದು. ಮಮ್ಮಿ, ಇದ್ರ ಕೈ ಎಷ್ಟು ಸ್ಮೂತ್ ಇರ್ತಾವ ಹೇಳ.
ಹ್ಞೂ ಮುಟ್ಟಬಾರ್ದು ಸರಿ, ಸುಂದಕ್ಕವು
ಮಮ್ಮಿ, ಇದು ಬೆಕ್ಕೈತಲ್ ಬೇ, ನನ್ಗೆ ಭಾಳ ಇಷ್ಟ ನೋಡ್ಬೇಕು.
ತಡಿ, ಇದಕ್ಕೊಂದಕ್ಕ ಇದಕ್ಕೊಂದ ಕಣ್ಣಿ ತಿಂತ ನೋಡ್ತೇನೆ.
ದೂರ್ಲಿಂತ್ರ ಅಷ್ಟ ಮುಟ್ಬೇಕು. ಬಿಡ್ಸಾನೆ ದೊಡ್ಡ ಬೆಕ್ಕು ಬೈತೈತೆ ನೋಡ, ಎಷ್ಟು ಸರ ಮುಡ್ತಾರ ನಮ್ಮ ಮರಿಗೆ ಅಂತೇಳಿ.
ಇದು
ಇಲ್ಲಿ ನೋಡ್ರಿ ಈಗ ಟೈಮ್ ಆಗಲೇ ಐದು ಗಂಟೆ ಆತ್ರಿ. ಇವತ್ತು ಗುರುವಾರ ಒಂದ್ರಿ ಸಂತಿ ರೀ. ಸಂತಿ ಮಾಡ್ಕೊಂಬರಕ್ಕೆ ಹೋಗಿ ಮೊನ್ನೆ ಅಲ್ಲಿ ಅಮ್ಮಾರ ಅಂಗಡಿ ಕಡೆ ಹೋಗಿ ಅಲ್ಲಿ ಸಿದ್ದಪ್ಪಾಜಿ ಮಠ ಕಡೆಗೆ ಉಳ್ಳಾಗಡ್ಡಿ ಟೊಮೆಟೊ ಮೆಣ್ಸಿನ್ಕಾಯಿ ಅಷ್ಟ ತೊಗೊಂಬಂದಿದ್ದೆ ರೀ. ಕಾಯಿಪಲ್ಲೆ ಅದು ಅಲ್ಲಿ ಏನು ಸಸ್ತಾ ಇದ್ದಿದ್ದಿಲ್ಲ, ಹಂಗಾಗಿ ಈಗ ಇಲ್ಲಿ ಸಸ್ತಾ ಇರ್ತೈತಿ. ಹೋಗೋಣ್ರಿ ಇವಾಗ. ಬೆಕ್ಕಂತ್ರ ಆರಾಮ್ ಮಸ್ತ್ ಮಕ್ಕೊಂಡೈತ್ರಿ. ಈಗ ಸೋನು ಮತ್ತು ತಮ್ಮನ್ನ ಬರತ್ತಾರ, ಹೋಗನ್ರಿ.
ಹಾ.
ರೆಡಿ ಆಗಿರ ನೀವು?
ಹಾ.
ಹ್ಞೂ ಹ್ಞೂ
ಬಡಮಿ. ಮೆಹಂದಿ.
ಯಾರು ತೆಗೆದ್ರ ಅದನ್ನೀಗ?
ಯಾಸ್ಮಿ ಮಾಪ.
ಯಾಸ್ಮಿನಪ್ಪ. ಈಗ ಯಾಕೆ ತಕ್ಕೊಂಡ್ರ ಅದನ್ನ?
ಹಾ. ಸುಮ್ಮನೆ ಇಬ್ರದ್ದು ಸೇಮ್ ಟು ಐತಿ.
ಹ್ಞೂ ತೊಕೊಂಬಿಡುವರಿ, ಕೆಂಪಾಗಿರ್ತೈತೆ ಹೋಗ, ಅದೇನು ಅರ್ಜೆಂಟ್ ಮೆಹಂದಿ.
ಇಲ್ವಾ, ಇನ್ನೂ ಹೋಗಿಲ್ಲ ಅದು. ಅಲ್ಲೇ ಅರ್ಜೆಂಟ್ ಮೆಹಂದಿ ನೋಡಿಲ್ಲ, ಇಲ್ಲೇ ಕಾಣತೈತಿ ನೋಡಿ. ನಾ ರಾತ್ರಿ ತಕೊಂತೀನಿ. ಸಾರಿ, ಮದರ್ಸಾಗ ಹೋದ್ಮೇಲೆ ಹೋಗಬೆ, ಅದು ಪೂರಾ ಕರ್ರಗಾಗಿ ಹೋಗ್ತೈತಿ.
ಎರಡು ದಿನ ಬಿಟ್ಟು ತಕೊ ನೀನು.
ಸಮಾನ ಟಮಾಟಿ ಕೆಂಪದ ನೋಡಿ ಹೆಂಗಂತ, ಇಪ್ಪತ್ತು ರೂಪಾಯಿ ದೀಡ್ ಕಿಲೋ. ಒಂದು ಟೈಮ್ದಾಗ ಟಮಾಟೆ ಐವತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೆ ಜಿ ಆಗಿದ್ದು, ಈಗ ಮತ್ತೆ ಕಡಿಮೆ ಆಗ್ಯಾವ. ಒಮ್ಮೆ ಅಂತೂ ಹೆಂಗೆ ಬಂಗಾರ ತೊಗೊಳೋದು ಟಮಾಟೆ ತೊಗೊಳೋದು ಎರಡು ಒಂದಾಗ್ಬಿಟ್ಟಿತ್ತು ಹೋಗಿ.
ನೂರು ರೂಪಾಯಿ ಮಟನ್ ಹೋಗಿತ್ರಿ.
ಹ್ಞೂ ಅಂದ್ರೆ ಬಂಗಾರ ನೂರು ರೂಪಾಯಿ ಐತೇನು?
ಹೆಂಗ ತರಕಾರಿ ಹತ್ತು ರೂಪಾಯಿ ಕೇಳೆ
ಹಾ
ಹತ್ತು ರೂಪಾಯಿ ಎರಡು ಸೊಪ್ಪು ರೀ.
ತಗೊಂಬೇಡ,
ಏ ಅವೇ ಹೋಗ್ತಾವ್ರಿ ನೋಡ್ರಿ.
ಅವು ಫ್ರೆಶ್ ಅದ ನೋಡಿ. ಇಲ್ಲಿಂದ ತಗೊಳ್ಳೋದೀಗ ಸೋನು ಕ್ಯಾಲ್ ಜನ ಯಾಕೆ ತಗೋಬೇಕಲ್ಲ. ಆಮ್ಯಾಗ ನೋಡ್ರಿ ಈ ಕಡೆ ಇಲ್ಲಿ ಅಂದ್ರೆ ಇಲ್ಲಿ ಮಟ್ಟ ಅಂಗಡಿ ಬರ್ತಿದ್ದಿಲ್ಲ, ಆ ಕಡೆ ರೋಡ್ ಮಾಡತ್ತಾರ್ರಿ. ಆ ಕಡೆ ರೋಡ್ ಮಾಡೋ ಸಂಬಂಧ ಅಂಗಡಿ ಇಲ್ಲೆಲ್ಲ ಹಚ್ಬಿಟ್ರೆ. ಆಮ್ಯಾಗ ಆ ಕಡೆ ನೋಡ್ರಿ ಅಂಗಡಿ ಅಲ್ಲಿ ಮಟ್ಟ ಹೋಗ್ಯಾವು. ಆಮ್ಯಾಗ ಈ ಕಡೆ ಈ ಕಡೆ ನೋಡ್ದಾವು. ಆ ರೋಡ್ ಒಂದು ಯಾವಾಗ ಆಗ್ತೋ ಗೊತ್ತಿಲ್ಲ ಈಗ.
ಬಾಳೆಹಣ್ಣ ರೀ ಬಂದಾರಿ.
ಹ್ಞೂ ಹೌದಾ? ಅಂದ್ರೆ ಆ ಕಡೆ ಇದ್ದದೆಲ್ಲ ಈ ಕಡೆ ಬಂದ್ಬಿಟ್ಟಾರ ಈಗ ಅವ್ರು. ಈಗ ನಾವು ಎಲ್ಲಿ ಬಂದೀವ್ರಿಪ್ಪ ಅಂದ್ರೆ ಮೆಡಿಕಲ್ ಶಾಪ್. ಈಗೇನು ತಗೋಬೇಕಾ ಮೆಡಿಕಲ್ ಶಾಪ್ ಒಳಗೆ? ಒಂದು ಕೆ ಜಿ ಅಕ್ಕಿ, ಎರಡು ಕೆ ಜಿ ಗೋಧಿ.
ಒಂದ್ ಕೆಜಿ ಎಣ್ಣೆ.
ಹಾಂ, ಇದನ್ನು ತೊಗೋಬೇಕಲ್ಲ ಜಾಮೂನ್ ಪಾಕೆಟ್. ಆಲ್ ರೈಟ್, ಬಂದ್ವಿ ನಾವೀಗ. ಅರ್ಧಂಬರ್ಧ ಏನು ಮಾಡಿದ್ವಿಪ್ಪ ಅಂದ್ರೆ ತರಕಾರಿ ತೊಗೊಂಡ್ವಿ. ಪಟ್ ಅಂತೇಳಿ ಗುಳಿಗೆ ನೆನಪು ಅದು.
ಹ್ಮ್
ಫಸ್ಟ್ ಗುಳಿಗೆ ತೊಗೊಂಡು ಈಗ ಮತ್ತೇನು ಮಾಡೋದು ಈಗ ಮತ್ತು ತರಕಾರಿ ಕಂಟಿನ್ಯೂ ಮಾಡೋದು.
ಮತ್ತ್ ತರಕಾರಿ ತಗೊಳಕ್
ನೋಡ್ರಿ ಅಂಗಡಿಯಲ್ಲಿ ಮಟ್ಟ ಒಟ್ಟ ಬರ್ತಿದ್ದಿಲ್ಲ. ಆ ಕಡೆ ಅಂತೂ ರೋಡ್ ಮಾಡಾಕತ್ತಾರ ಅಂಥೇಳಿ ಈ ಕಡೆ ಅಂದ್ರೆ ಆ ಕಡೆ ಇದ್ದಾರ ಈ ಕಡೆ ಶಿಫ್ಟ್ ಆಗ್ಯಾರ ಈಗ. ಬೇರೆ ಹೋಗೋಣ ಮುಂದೆ ಈಗ ಗದ್ದಲ ಮಸ್ತ್ ಐತಿ. ಸುಮ್ಮನೆ ಬಾಳೆಹಣ್ಣಂಗಂತ
ನಲವತ್ತೈದು ರೂಪಾಯಿ ಡಜನ್.
ಅರವತ್ತೈದು ರೂಪಾಯಿ ಡಜನ್, ನಲ್ವತ್ತೈದು ಸಿಪ್ಪಿ ಬಿಟ್ಟು ಕೇಳ.
ನಲವತ್ತೈದು.
ನೋಡ್ರಿ ಹೆಂಗೈತಿ ಈ ಗಜರಿಗೆ ಈ ಗಜರಿಗೆ ಭಾಳ ಫರ್ಕ್ ಐತಿ. ಇದಕ್ಕೇನಂತಾರೋ ಇದಕ್ಕೇನಂತಾರೋ ಗೊತ್ತಿಲ್ಲ, ನಾವಂತೂ ಗಜರಿ ಅಂತೀವಿ ಇದಕ್ಕೆ. ಸೋನು ನೀವೇನಂತೀರಿ ಇದಕ್ಕೆ?
ಗಜ್ಜರಿ, ಕ್ಯಾರೆಟ್,
ಕ್ಯಾರೆಟ್ ಅಂತೀರೇನೆ? ಸೋನು ಕಿತ್ನೆ ಲಿಯೇಮಿ? ಒಂದೂವರೆ ಡಜನ್ ಅಂದ್ರೆ ಇದು ಒಂದೂವರೆ ಅಂದರೆ ದೇಡ್ ಡಜನ್. ಸುಮ್ಮನೆ ಈ ಅಂಗಡಿಗೆ ಬಂದು ನಾವು ಕಡಿಮೆ ಕಡಿಮೆ ಅಂದ್ರೆ ಎಷ್ಟು ದಿನ ಆಗೈತಿ?
ಒಂದ್ ತಿಂಗಳಾಕ್ ಬಂತ್ರಿ.
ಒಂದು ತಿಂಗಳ ತಗೊಂಬಿಡ. ಒಂದು ತಿಂಗಳದೊಳಗೆ ನಾವು ಏನೇನು ಮಿಸ್ ಮಾಡ್ಕೊಂಡೇವಲ್ಲ ಎಲ್ಲ ಶಾಪಿಂಗ್ನ ಇವತ್ತ ಮಾಡ್ಬೇಕು ನೋಡ.
ಹಂಗಂದ್ರ
ಹಾಂ, ಎರಡು ಕೆ ಜಿ ಇವು ತಗೋ, ಒಂದೂವರೆ ಕೆ ಜಿ ಇವು ತಗೋ,
ಆಲೂ ಚಿಪ್ಸ್. ನಾನು
ಸೊ ನಿನ್ಗೇನ್ ಬೇಕಂತ ತಗೋ. ನಿನ್ಗೆ ಅವ ಬೇಕಾ?
ಒಂದು ಸಾಕದೆ. ಇದನ್ನು ಕೇಳ ಸೋನ್ ಪಾಪಡಿ.
ಸೋನ್ ಪಾಪಡಿ, ಸೋನ್ ಪಾಪಡಿ ನೈ ಬಾ.
ಹ್ಞೂ
ಸೋನ್ ಪಾಪಡಿ, ಸೋನ್ ಪಾಪಡಿ
ಮೇಡಮ್ ಈ ಬಟಾಣಿ
ಈಗ ಏಕ
ಏನು ಸುಮ್ಮನೆ ಸೋನ್ ಪಾಪಡಿ ಇಲ್ಲ ಅಂತಲ್ಲ.
ಇದನ್ನ ತಗೋರ್ಲೇನ್ರಿ?
ಹ್ಞೂ ತಗೋ, ಏನು ಬೇಕು ಎಲ್ಲ ತಗೋ.
ಇದು ತಗೋಬೇಕಲ್ಲ ಬಾಳೆಹಣ್ಣು ಚಿಪ್ಸ್ ಮಸ್ತ್ ಅದಾವ. ಟೋಸ್ಟ್, ಬಟರ್, ಶೇಂಗಾ, ಚಕ್ಲಿ ತೊಳಗತ್ತಿ ನೋಡಿ. ನಿನಗೆ ನಾ ಅಷ್ಟು ಐಟಮ್ ಹೆಸರು ಹೇಳಾಕತ್ತೀನಿ, ಅದನ್ನು ಬಿಡಾಕತ್ತಿ, ಇದನ್ನು ತೊಳಾಕತ್ತೀನಿ.
ಎಷ್ಟದ ಅಂತವ್ರಿ?
ಹೆಂಗಂತ ಚಿಗಳಿ?
ಪಾವ್ ಕಿಲೋ ನಲ್ವತ್ತು ಅಂತ್ರಿಪ್ಪ. ಕಡಿಮೆ ಮಾಡ್ಬೇ. ಒಂದ್ ಕೆಜಿ ಬೇಡ, ಇರೋದ ನಾವಿಬ್ರು. ಪಾವ್ ಕಿಲೋ ಕೊಡು, ಮೂವತ್ತು ರೂಪಾಯಿ ಮಾಡ್ಕೊಡು.
ಬೀಜಾದ್ರಿ ಮಾಲ್ ವಾಪಸ್ ಮನೆ.
ಪಾವ್ ಕೆ ಪಾವ್ ಕಿಲೋಕ್ ಮೂವತ್ತು ರೂಪಾಯಿ ಬರಲ್ಲ? ಹ್ಞೂ, ಬರ್ರಿ.
ಹೆಂಗಂತ ಮತ್ತೆ ಫಿಕ್ಸ್ ಏನ್ರಿ ಅದೇ? ತಿನ್ನಾಕ ಹತ್ತು ರೂಪಾಯಿ ವಿಚಾರ ಮಾಡ್ತಿ?
ಹೆಜ್ಜೆ ಅದ ಹತ್ತು ರೂಪಾಯಿ
ನಾ ಹೇಳಾಕತ್ತಿಲ್ಲ, ಅಜ್ಜಾರ ಹೇಳಾಕತ್ತಾರೆ. ಏನು ಬೇಡ? ಹೆಂಗ ತೆಂಗಿನಕಾಯಿ ಸಣ್ಣದಾವಲ್ಲ, ಟೆನ್ನಿಸ್ ಬಾಲ್ ಆಗ್ಯಾವ.
ಇಪ್ಪತ್ತು ರೂಪಾಯಿ ಒಂದೊಂದು.
ತರಕಾರಿ ತೊಗೊಂಡ್ವಿ, ಕಲ್ಲಂಗಡಿ ತೊಗೊಂಡ್ವಿ, ಕಲ್ಲಂಗಡಿ ಸಂಬಂಧ ಅಡ್ಡಾಡಿದ್ವಿ, ತಿರುಗಾಡಿದ್ವಿ, ಕಡೆಗೂ ಸಿಕ್ಕು.
ಕಲ್ಲಂಗಡಿ.
ಬರ್ರಿ ಪಟ ಪಟ ಹೋಗೋಣ. ಇಲ್ಲಿ ನೋಡ್ರಿ, ಈಗ ಅಲ್ಲಿ ಅಂಗಡಿ ಇಲ್ಲಿ ಯಾಕೆ ಶಿಫ್ಟ್ ಮಾಡ್ಯಾರ್ರಿಪ್ಪ ಅಂತ ಹೇಳಿದ್ರೆ, ಇದು ನೋಡ್ರಿ ರೋಡ್ ಮಾಡಾಕತ್ತಾರೆ. ಅಂದ ಅಂದ್ರೆ ಒಂದು ಸೈಡ್ ಗಟ್ರ ಮಾಡಾಕತ್ತಾರ. ಈಗ ಗಟ್ರ ಆದ ಗುಡ್ಲಿಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ರೋಡ್ ಮಾಡ್ತಾರೆ. ಸೊ ರೋಡ್ ಮಾಡಿದ್ರ ಸಂಬಂಧ ಆ ಕಡೆ ಅಂಗಡಿ ಎಲ್ಲ ಈ ಕಡೆ ಶಿಫ್ಟ್ ಆಗ್ಯಾವ.
ಪಪ್ಪ ತೊಗೊಂಡ್ ಬಂದ್ರೆ ಹೇಗಿದೇನು ಕಲ್ಲಂಗಡಿ ಹಣ್ಣ ತರಕಾರಿ ಅದನ್ನೆಲ್ಲ?
ಹಾಂ, ಕಲ್ಲಂಗಡಿ ತರಕ್ಕೆ ಹೋಗಿ ನಮ್ದು ಲೇಟ್ ಆತ.
ಎದಕ್ಕೆ?
ಅಲ್ಲಿ ಮಟ ಹುಡ್ಕ್ಯಾಡ್ಕೊಂತ ಹುಡ್ಕ್ಯಾಡ್ಕೊಂತ ಹೋದೆ. ಒಂದ್ ಕಡೆಗೆ ಅದಾವ, ಇಟ್ಟಿಟ್ ಅದಾವ ಅವು ಮೂವತ್ತು ರೂಪಾಯಿ ಅಂತ.
ಹಾಂ,
ನಮಗ್ ಬೇಕು, ದೊಡ್ಡ ಬೇಕು ಮೂವತ್ತು ರೂಪಾಯಿದಾಗ.
ಇದು ಮ್ಯಾಗಿನ ಸಿಪ್ಪಿ ತೆಳ್ಳಗಿರ್ಬೇಕು, ಅಂದ್ರೆ ಕಲ್ಲಂಗಡಿ ಮಸ್ತ್ ಇರ್ತೈತಿ.
ಹಂಗಂದ್ರೆ
ಹ್ಞೂ,
ಈಗ ಇದು ಹೆಂಗೈತನ
ಚಲೋ ಐತಿ.
ಸಿ ಕೆಂಪೈತಿ ಕಲ್ಲಂಗಡಿ, ಮತ್ತು ಕೆಂಪು ಇರ್ತಾವ ಬಿಡು, ಹೌದಿಲ್ಲ?
ಬೈ ಮಿಸ್ಟೇಕ್ಲಿ ಒಂದೊಂದು ಎಲ್ಲೋ ಬಂದಿರ್ತಾವ.
ಅದ ತಿಂದ್ರ ಗೊತ್ತಾಗದ ಅಸ್ಲಿ.
ಹ್ಞೂ.
ಫುಲ್ ರೆಡ್ ಐತಿ ಮಮ್ಮಿದ.
ಕ್ಯಾ ಕರ್ತಿ ಮಾ? ಮೆಹಂದಿ ಕಾಡ್ತಿ? ಹಾ, I I I ಕೈಸಾ ಹುವಾ? ಆ नहीं चला गया, अरे नहीं चला गया. कहाँ काटी तुम ಮೆಹಂದಿ? ಫ್ರೆಂಡ್ಸ್, ಇವಾಗ ನಾ ಅಂತ ನಮ್ಮ ಊರ್ಲಿಂತ್ರ ಏನೇನು ತೊಗೊಂಬಂದೀನಿ ಅಂತೇಳಿ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡ್ರೆ, ಪ್ರತಿಯೊಂದೆಲ್ಲ ತೋರಿಸಿದೆ ರೀ. ನಾನು ನಾನು ನೋಡ್ರಿ ಯಾವಾಗ್ಲಿಂತ್ರ ಯಾವಾಗಾದ್ರೂ ನಾನು ಊರಿಗೆ ಹೋಗಿ ಬರೋ ಮುಂದೆ ನಮ್ಮ ಮಾಮವ್ರು ಅಷ್ಟೆಲ್ಲ ಕೊಟ್ಟು ಕಳಿಸ್ತಾರೆ ನೋಡ್ರಿಪ್ಪ. ಯಾಕಂತ ಹೇಳಿದ್ರೆ ಅವರೆಲ್ಲ ಮಸಾಲೆ ಐಟಮ ಮಾರ್ತಾರೆ ರೀ ನಮ್ಮ ಮಾಮವ್ರು. ಆಮೇಲೆ ಅಲ್ಲಿ ಹೋದ್ಮೇಲೆ ಏನು ಕೊಂಡ್ಕೊಂಡು ತಿಂತೀವ, ನೀನೇ ದುಡ್ಕೊಂಡು ತಿನ್ನಕ್ಕಿ, ಎರಡು ಹೆಣ್ಮಕ್ಳು ಅದಾವ, ಅವ ಏನಾರ ಆತಂದ್ರೆ ಮಕ್ಳಿಗೆ ತೆಗೆದಿಡು ಅಂಥೇಳಿ ನಮ್ಮ ಮಾಮ ಪ್ರತಿ ಸಲ ಹೋದಾಗೂ ಎಲ್ಲನೂ ಕೊಟ್ಟು ಕಳಿಸ್ತಾರೆ. ನಾನಂತ ನೋಡ್ರಿ ಒಂದು ಏನೇನು ಕೊಂಡಂಗಿಲ್ಲ ನೋಡ್ರಿಪ್ಪ. ಅರ್ಶಿನ ಪುಡಿ, ಜೀರಿಗೆ ಅದನ್ನೆಲ್ಲ ಏನು ಕೊಡಂಗಿಲ್ಲ, ಅಷ್ಟೆಲ್ಲ ನನಗೆ ಕೊಟ್ಟು ಕಳಿಸ್ತಾರ್ರಿಪ್ಪ. ಅದೊಂದು ನನಗೆ ಭಾಳ ಖುಷಿ ರೀ. ನಾ ಕೇಳೋಕಿನ ಮುಂಚೆಗನ ಈಗ ನಾಳೆ ಊರಿಗೆ ಹೋಗ್ತೀನಂದ್ರೆ ಇವತ್ತು ಏನಂತ ರಾತ್ರಿ ಎಲ್ಲನೂ ಕಟ್ಕೊಂಬಂದ್ಬಿಡ್ತಾರೆ ನಮ್ಮ ಮಾಮ ತೊಗೊಂಡು ಹೋಗೋ ಇದನ್ನ ಅಂತಂದು ಹೇಳಿ. ಸೊ ಮತ್ತು ನಾನು ಹೊಳ್ಳಿ ಊರಿಗೆ ಹೋಗ್ಬೇಕು, ಊರಿಗೆ ಹೋಗೋ ಮಟನೂ ಹಾಕವ್ರಿ ಅವು, ಅಷ್ಟು ಇನ್ನೂ ಆಗಿ ಉಳಿದಿರ್ತಾವೆ, ಅಷ್ಟು ಎಲ್ಲ ಕೊಟ್ಟು ಕಳಿಸ್ತಾರೆ ರೀ. ಆಮೇಲೆ ನನಗೆ ಭಾಳ ಖುಷಿ ಆತ್ರಿಪ್ಪ. ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ ಮೊನ್ನೆ ನಾವು ಉರುಸ್ನಾಗ ಎಲ್ಲರ್ಗು ಇವು ಜ ಇವು ಯಾರಿಗೆ ರೀ ಸೋನು ಅದು ಅಮ್ಮು ಎಲ್ಲರಿಗೂ ನಾನು ಬಳೆ ತೊಗೊಂಬಂದೆ. ಆಮೇಲೆ ಬಂದ ತಕ್ಷಣ ನಮ್ಮ ನಸ್ರಿನವ್ರು ಚಾಚಿ ಹೋಲ್ ಬಿಡ್ರಿಪ್ಪ, ನಿಮ್ಗೆ ಅಷ್ಟೆಲ್ಲ ಮಾಡಿ ಕಳಿಸ್ತಾರೆ, ನಮ್ಗೆ ಅದು ಭಾಳ ಖುಷಿ ರೀ. ಮತ್ತು ಇವ್ರಿಗೆಲ್ಲ ಯಾಕೆ ಸುಮ್ಮನೆ ತೊಗೊಂಬಂದ್ರಿ, ಸುಮ್ಮನೆ ಯಾಕೆ ತ್ರಾಸು ಇದನ್ನು ಮಾಡ್ತೀರಿ ಚಾಚಿ ಅಂದ್ರೆ, ಇಲ್ವ ನಾ ಏನು ಕೇಳಂಗಿಲ್ಲ ಅವರು, ಅವ್ರನ್ನ ಕೇಳೋಕಿನ ಮುಂಚೆಗನ. ಯಾಕಂದ್ರೆ ನಾನು ಮದುವೆ ಆದಮೇಲೆ ಯಾವಾಗ ಉರ್ಸಿಗೆ ಹೊಕ್ಕಿದ್ದು ನೋಡ್ರಿ, ಅವಾಗಿನ ನಮ್ಮ ಜಯರಾ ಅದು ಏನೋ ಮದುವೆ ಆಗಿದ್ದಿಲ್ಲ, ಸಣ್ಣರಿದ್ರಿ ಅವರು, ಅವ್ರಿಗೆಲ್ಲ ತೊಗೊಂಬರ್ತಿದ್ದೆ ರೀ ನಾನು. ಆರಿಫ, ರುಚಿಯಾ, ಆಮೇಲೆ ಸ್ವಾಲಿಯಾ, ಯಾಸ್ಮಿನ್, ಜೈರಾ, ನಸ್ರಿನ್, ನಮ್ಮ ಸಹನಾ ಎಲ್ಲರಿಗೂ ತೊಗೊಂಬರ್ತಿದ್ರು ನಾನು ಸರ ಬಳೆ. ಆಮೇಲೆ ಈಗ ಅವ್ರಿಗೆ ಮದುವೆ ಆತು, ಆಮೇಲೆ ಎಲ್ಲ ಅವ್ರಿಗೆ ಮಕ್ಳು ಆದ್ವಲ್ರಿ ಈಗ, ಮತ್ತು ಈಗ ಅವ್ರಿಗೆಲ್ಲನ ಅವು ಹುಡ್ರಿಗೆಲ್ಲ ಸಣ್ಣ ಸಣ್ಣ ಹುಡ್ರಿಗೆ ಜ ಸರ ಬಳೆ ಅವನ್ನೆಲ್ಲ ತೊಗೊಂಬರಾಕತ್ತಿದ್ದೆ ರೀ ನಾನು. ಸೊ ಅವರ ಕೊಡಿಸ್ಬಿಡ್ತಾರೆ ನಾ ಕೇಳೋಕಿನ ಮುಂಚೆಗನ, ಹೋಗೋ ವರ್ಷ ತೊಗೊಂಡು ಹೋಗಿದ್ದೆ. ಈಗ ಅವು ಸಣ್ಣ ಮಕ್ಳು ಪಾಪ ನಮ್ಮ ನಾನಿ ಊರಿಗೆ ಹೋಗ್ಯಾಳ ಅಂತಂದು ಹೇಳಿದ್ರಾಗ ಅಂತ ಏನು ತೊಗೊಂಬರ್ತಾರೆ ಅಂತಂದು ಅದು ಅವಕ್ಕೂ ಒಂದು ಖುಷಿ ಅಲ್ಲ. ಅವ್ರು ಕೇಳಲಿ ಬಿಡಲಿ, ನೀನು ತೊಗೊಂಡು ಹೋಗಂಗೆ ತೊಗೊಂಡು ಹೋಗು ಅಂತಂದೇಳಿ, ನೀ ಏನು ಬ್ಯಾರೆಯವ್ರು ತೊಗೊಂಡು ಹೋಗ್ಯಾನ ಮೊಮ್ಮಕ್ಳು ಅವು ತೊಗೊಂಡು ಹೋಗು ಅಂತಂದೇಳಿ ಅವರ ಕೊಡಿಸಿದ್ರಿಪ್ಪ. ನನಗಂತ್ರ ಭಾಳ ಖುಷಿ ಆಕತ್ರ ಅದು ಒಂದು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ Karnataka.
Jai Karnataka. Okay, take care, bye bye bye.